ಎಸ್, ಒಂದು ಕಡೆ ದೇವಸ್ಥಾನ ಆಯಿತು, ಇನ್ನೊಂದು ಕಡೆ ನೀವು ಓದಿರೋದೆಲ್ಲ ಯು ಎಸ್ ಎ, ಬಟ್ ಹುಟ್ಟಿರೋದು ಇಂಡಿಯಾ, ಕರ್ನಾಟಕದಲ್ಲಿ. ಇಲ್ಲಿನ ವ್ಯವಸ್ಥೆಗೂ ಅಲ್ಲಿನ ವ್ಯವಸ್ಥೆಗೂ ಹೇಗಿದೆ? ಯಾಕಂದರೆ ಅಲ್ಲೂ ಲೈಫ್ ಲೀಡ್ ಮಾಡಿದ್ದೀರಾ, ಇಲ್ಲೂ ಲೈಫ್ ಲೀಡ್ ಮಾಡ್ತಾ ಇದ್ದೀರಾ. ಸೊ ಹೇಗಿತ್ತು?
ನಾನು ಹುಟ್ಟಿದ್ದು ಬ್ಯಾಂಗ್ಳೂರಲ್ಲಿ, ಆದರೆ ತುಂಬ ಸಮಯ ನಾನು ಚನ್ನಪಟ್ಟಣದಲ್ಲಿ ಕಳೆದಿದ್ದೀನಿ. ಯಾಕೆಂದರೆ ನಮ್ಮ ತಾತ ಅಜ್ಜಿ ಅಲ್ಲೇ ಇರ್ತಾಯಿದ್ರು. ಸೊ ಬೇಸಿಗೆ ರಜದಲ್ಲಿ ಹೋಗ್ತಾ ಬರ್ತಾನೆ ಇರ್ತಿದ್ವಿ. ನನಗೆ ಅಲ್ಲಿ ಏನಕ್ಕೆ ತುಂಬ ಜನರು ಇಷ್ಟ ಆದರು ಅಂತ ಅಂದರೆ, ನಾನು ಚಿಕ್ಕವಳಿಂದಲೇ ಅವ್ರ ಜೊತೆನೇ ಬೆಳೆದಿದ್ದು. ಯು ಎಸ್ಗೆ ಹೋದೆ, ಅಲ್ಲಿ ಚಿಕ್ಕವಳಿದ್ದಾಗ ಸ್ಟಡೀಸ್ಗೆ ಹೋದೆ, ಒಬ್ಬಳೇ ಇದ್ದೆ. ಅದಕ್ಕೆ ಒಂದು ಸ್ವಲ್ಪ ಫೋರ್ ಇಯರ್ಸ್ ತುಂಬ ಕಷ್ಟ ಇತ್ತು. ಆ ಥರ ಯಾವುದೂ ಒಂದು ಎಮೋಷ್ನಲ್ ಸಪೋರ್ಟ್ ಇರಲಿಲ್ಲ. ಸೊ ತುಂಬ ನನಗೆ ಹೇಳ್ಕೊಡ್ತು ಸ್ವಂತವಾಗಿ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ. ಆ ಒಂದು ದೇಶದಲ್ಲಿ ನಿಜವಾಗ್ಲೂ ನಿಮಗೆ ಸ್ವಂತವಾಗಿ ಡೆವಲಪ್ ಆಗೋಕ್ಕೆ, ಇಲ್ಲ ಬಿಸ್ನೆಸ್ ವೈಸ್ ಈ ಥರ ಇವಾಗ ನಮ್ಮ ದೇಶದಲ್ಲೆಲ್ಲ ಆನ್ಲೈನ್ ಬರ್ತಾ ಇದೆ. ಆನ್ಲೈನ್ ಬರ್ತಾ ಇದ್ರು ನಮ್ಮ ಜನರಿಗೆ ಗೊತ್ತಿಲ್ಲ. ಆದರೆ ಅಲ್ಲಿ ಜನರಿಗೆಲ್ಲ ಒಂದು ವ್ಯವಸ್ಥೆಗಳು ಹೇಗೆ ಮಾಡಿದ್ದಾರೆ ಅಂತ ಅಂದರೆ, ನೀವು ಒಂದು ಕಡೆ ಹೋದ್ರೆ ನಿಮಗೆ ಅದನ್ನು ಹೇಗೆ ಮುಂದೆ ತಗೋದು, ಯಾವ್ದಾದ್ರು ಒಂದು ಯೋಜನೆ ಆಗಲಿ, ಯಾವ್ದಾದ್ರು ಪ್ರಾಸೆಸ್ ಆಗಲಿ, ಅಷ್ಟು ಸಿಂಪ್ಲಿಫೈ ಮಾಡಿದ್ದಾರೆ. ಅದು ಅಲ್ಲಿ ಪಾಪ್ಯುಲೇಷನ್ ಕಡಿಮೆ, ಅಲ್ಲಿ ಇಲ್ಲಿ ಪಾಪ್ಯುಲೇಷನ್ ಜಾಸ್ತಿ. ಸೊ ಇವಾಗ ನೀವು ಒನ್ ಬಿಲಿಯನ್ ಜನ, ನೂರು ಕೋಟಿ ಜನನ ನೀವೆಲ್ಲಾನು ಹೇಳ್ಕೊಡ್ಬೇಕು ಅಂತ ಅಂದರೆ, ಅಪ್ಗ್ರೇಡ್ ಮಾಡಬೇಕು ಅಂದರೆ ಸಮಯ ತಗೊಂಡೇ ತಗೊಳುತ್ತೆ. ಏನಾದ್ರೂ ಕೊನೆಯಲ್ಲಿ ನಮ್ಮ ದೇಶದಲ್ಲಿರೋ ಒಂದು ಎನರ್ಜಿ, ಶಕ್ತಿ, ಯಾಕಂದರೆ ನಮ್ಮ ದೇಶ ಋಷಿ ಮುನಿಗಳ ದೇಶ, ಗುರುಗಳ ದೇಶ. ಆ ಕೃಪೆಯಿಂದ ಇವತ್ತು ನೀವು ನೋಡಿ ಜಗತ್ತಲ್ಲಿ ಎಲ್ಲ ಕಡೆ ಪ್ರಾಬ್ಲಮ್ಸ್ ಇದೆ. ಯಾ ಎಲ್ಲ ಒಂದು ದೇಶದಲ್ಲೂ ಏನಾರೋ ಒಂದು ಸಮಸ್ಯೆಗಳಿದೆ. ಆದರೆ ನಮ್ಮ ದೇಶ, ನೀವು ಕೊರೋನಾ ಟೈಮಲ್ಲಿ ನೋಡಿ, ನಮ್ಮ ದೇಶದಲ್ಲಿ ಏನು ಪ್ರಾಬ್ಲಮ್ಸ್ ಆಯಿತು, ಅಷ್ಟು ಕರೋ ಕೊರೋನಾ ಬಂದ್ರೂ ಹೇಗೆ ಯಾಕೆ ನಮ್ಮ ದೇಶದಲ್ಲಿ ಅಷ್ಟು ಸಾವುಗಳಾಗಿಲ್ಲ? ಯಾಕೆಂದರೆ ನಮ್ಮ ದೇಶದಲ್ಲಿ ಅಷ್ಟು ತಪಸ್ಸೆ ನಡೆಯುತ್ತೆ, ಅಷ್ಟು ಪೂಜೆಗಳು ನಡೆಯುತ್ತೆ, ಅಷ್ಟು ದೇವರ ಮೇಲೆ ನಂಬಿಕೆ. ಇದೆಲ್ಲ ಬರೀ ಶಕ್ತಿ, ಇದೆಲ್ಲ ಬರೀ ಎನರ್ಜಿ. ನಮ್ಮ ಜನ್ರೇಷನ್ ಇವತ್ತು ತುಂಬ ದೂರ ಹೊರ್ಟೋಗಿದೆ ಅದರಿಂದ. ಅದಕ್ಕೆ ಅವ್ರಿಗೆ ಮೋಸ್ಟ್ಲಿ ಅರ್ಥ ಆಗಲ್ಲ. ಆದರೆ ಎಷ್ಟೊಂದು ಜನ ವಾಪಸ್ ಬರ್ತಾ ಇದ್ದಾರೆ. ನಾನು ಹಾಗೆ ಅಲ್ಲೋಗಿ ನನ್ನ ಒಂದು ಒಳಗಿರೋ ದೇಶಭಕ್ತಿ, ನನ್ನ ದೇಶದ ಪ್ರತಿಯೊಂದು ಒಲವು, ಅದು ನನ್ಗೆ ಜಾಸ್ತಿ ಆಯ್ತು ಅಲ್ಲಿಂದ. ನನಗೆಲ್ಲ ಒಂದು ವಿಷಯಗಳ ಡಿಫ್ರೆನ್ಸ್ ಅರ್ಥ ಆಯಿತು. ಅಮೇರಿಕಾ ತುಂಬ ಚೆನ್ನಾಗಿದೆ, ಹೋಗಿ ಸುತ್ತಾಡಿ ಬನ್ನಿ. ಬಟ್ ಅಲ್ಲಿಂದ ಜೀವನ ಈ ಥರ ಅಲ್ಲ. ನಿಮ್ಮ ಜನರು ನಿಮ್ಮ ಮುಂದೆ ಹೋದ್ರೂ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ಸಲ್ಲ, ಸ್ಮೈಲ್ ಮಾಡಲ್ಲ. ತುಂಬ ಒಂದು ಲೋನ್ಲಿ ಲೈಫಲ್ಲಿ. ನೀವು ಸಂಪಾದನೆ ಮಾಡ್ಬೋದು, ಮನೆಗೆ ಬರ್ತೀರಾ, ವಾಪಸ್ ಹೋಗಿ ಸಂಪಾದನೆ ಮಾಡ್ತೀರಾ ಅಷ್ಟೇ. ಆದರೆ ಜೀವನ ಬರೀ ಸಂಪಾದನೆ ಮಾಡೋದಾ? ಯಾಕಂದರೆ ಎಲ್ಲನೂ ಇಲ್ಲಿ ಬಿಟ್ಟು ಹೋಗ್ಬೇಕು ನಾವು. ಸೊ ನಾವು ಜೀವನದಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ? ಆ ಮೆಮರೀಸು, ಆ ಮೂಮೆಂಟ್ಸು, ಆ ಕಲ್ಚರಲ್ ವ್ಯಾಲ್ಯೂಸು, ಅದು ಬರೀ ನೀವು ನಮ್ಮ ಭಾರತದಲ್ಲೇ ಸಿಗೋದು.